ಸ್ನೇಹಿತರೆ ನಮಸ್ಕಾರ. dharmasthala ಪ್ರಕರಣದ ಒಂದಷ್ಟು ಮಾಹಿತಿಗಳು ಈಗೆಲ್ರಿಗೂ ನಿಮ್ಗೆ ಗೊತ್ತಾಗಿರುತ್ತೆ ಏನೇನು ನಡೀತಾ ಇದೆ ಅಂತ. ನಿನ್ನೆ ನಡೆದಿದ್ದು ಏನು ಅಂತ ನೀವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ. ಆದರೆ ಇದಕ್ಕೆ ಕಾರಣ ಯಾರು ಅನ್ನೋದು ಕೂಡ ನಿಮಗೆ ಗೊತ್ತಿರುತ್ತೆ. ಅದನ್ನ ನಾನು ಮತ್ತೆ ನೆನಪಿಸೋಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ thimarodi ಇಬ್ಬರು ಕೂಡ ಸುವರ್ಣ ನ್ಯೂಸ್ನ ರಿಪೋರ್ಟರ್ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಹಲ್ಲೆಯನ್ನ ಮಾಡಿ ಅವನಿಗೊಂದು ಆ ವ್ಯಕ್ತಿ ಹತ್ರ ಇಟ್ಕೊಂಡು ನಿಂತ್ಕೊಂಡು ಒಂದು ವಿಡಿಯೋನ ಮಾಡಕ್ ಟ್ರೈ ಮಾಡ್ತಾರೆ. ನಾವ್ ಯಾವುದೇ ರೀತಿ ಹಲ್ಲೆ ಮಾಡಿಲ್ಲ ಅನ್ನೋ ರೀತಿ ಪೋಟ್ರೆ ಮಾಡ್ಕೋತಾರೆ. ನೈಟ್ ಬೆಳಿಗ್ಗೆ ಈ ಮೂವರ ಮೇಲೆ FIR ಆಗುತ್ತೆ. ಆ ಮೂವರಲ್ಲಿ ಒಂದು ಸರ್ಪ್ರೈಸಿಂಗ್ ಹೆಸರು ಯಾಕೆ ಬಂತು Sameer MD ಅಂತ ಅನ್ಕೋತಾ ಇರ್ಬೋದೇನೋ ನೀವು. ಇಷ್ಟೆಲ್ಲ ಕಾರಣಗಳಿಗೆ ಆ ಕಚಡ ನನ್ನ ಮಗ ಸಮೀರೇ ಕಾರಣ. ಆ ಕಚಡ ಬೇವರ್ಸಿ ಅವನಿಗೆ AI video ಮಾಡಿ ಜನರಿಗೆ ಸತ್ಯ ತೋರಿಸ್ತೀನಿ ಅಂತ ಹೊರಟವನು ಯಾವ್ದಾದ್ರು ದಾಖಲೆ ಸ್ಟಡಿ ಮಾಡಕ್ ಬರುತ್ತೇನ್ರಿ ಅವನಿಗೆ? ಕರೆದ್ ಕೂರ್ಸ್ರಿ, ಯಾವ್ದಾರ ಡಿಬೇಟಿಗೆ ಬರ್ತಾ ಇದ್ದಾನೇನ್ರಿ? ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಅವನೆಲ್ಲಾರ ಇಂಟರ್ವ್ಯೂ ಕೂಡ ಕೂತೀನ? ಅವನೊಂದು ಸ್ಕ್ರಿಪ್ಟೆಡ್ ಕಚಡ ಬೇವರ್ಸಿ ನನ್ನ ಮಗ. ಅವನ ಮೇಲೆ ಈಗ ಬೇಕಾಗಿರೋದು FIR. FIR ಮಾಡಿ, FIR ಮಾಡಿ ಅರೆಸ್ಟ್ ಮಾಡ್ರಿ. ಸಮಾಜದ ಸ್ವಾಸ್ಥ್ಯವನ್ನ 800 ವರ್ಷಗಳ ಇತಿಹಾಸ ಇರುವಂತಹ ಒಂದು ಕುಡುಮಪುರ ಅನ್ನುವಂತಹ dharmasthala ಆದಂತಹ ಕ್ಷೇತ್ರಕ್ಕೆ ಒಂದು ಸಣ್ಣ ಕಪ್ಪು ಚುಕ್ಕೆ ತಂದಿಟ್ನಲ್ಲ, ಎಷ್ಟು ಸುಲಭವಾಗಿ ಮಾಡಿದ್ದ ಅವನು. ಸಾಮಾನ್ಯ ಜನರು ಮಬ್ಬಾಗಿ ಯಾಕ್ರಿ ಅವ್ನು Sameer MD ಹೇಳಿದ ಸತ್ಯ ಅಂತ ಹೆಂಗ್ರಿ ನಂಬ್ತಾ ಇದ್ದೀರಾ? ಸಾಕ್ಷಿ ಕೊಡು ಸಾಕ್ಷಿ ಕೊಡು ಅಂತ ನಮಗ್ ಕಮೆಂಟಲ್ಲಿ ಕೇಳೋರು sameer ಒಂದಿನಾದ್ರೂ ಸಾಕ್ಷಿ ಕೇಳಿದಿರಾ? ಗಿರೀಶ್ ಮಟ್ಟಣ್ಣವರ್ ನೆನ್ನೆ ಬಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ಇಲ್ಲಿ ಹಲ್ಲೆನೇ ಮಾಡಿಲ್ಲ ಅಂತ. ಹಲ್ಲೆ ಮಾಡ್ದಲ್ಲೇ ಸುವರ್ಣ ನ್ಯೂಸಲ್ಲಿ ಹಾಕಿದ್ರೇನಪ್ಪ ನಿನ್ನ? ನಿನಗೆ ಕೋಪ ಸುವರ್ಣ ನ್ಯೂಸು ಸತ್ಯಾನ್ವೇಷಣೆ ಮಾಡಲು ಹೊರಟಿದೆಯಲ್ಲ, ಅದು ಸುಳ್ಳು ಅನ್ವೇಷಣೆ ಮಾಡ್ಬೇಕು ಅಂತಂದ್ರೆ ನಿನಗೆ ಖುಷಿ ಆಗ್ಬಿಡುತ್ತೆ. ಮುಟ್ಟಾಳ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಹೊಟ್ಟೆಗೆ ಅನ್ನ ತಿಂತೀಯ ಏನ್ ತಿಂತೀಯ ನೀನು? ಹೇಳು, ಉತ್ತರ ಕೊಡು. ಇವತ್ತು dharmasthala ಗ್ರಾಮಸ್ಥರ ಭಾವನೆಯನ್ನ ನಾನು ತುಂಬಾ ಹತ್ರದಿಂದ ನೋಡಿದ್ದೀನಿ. ನೋಡಿ, ಪೆಟ್ಟನ್ನ ಎಷ್ಟು ತಿನ್ಬೋದು ಅಷ್ಟು ತಿಂತಾನೆ ಮನುಷ್ಯ. ಆ ತಿಂತಾ ಇದ್ದಾರೆ ಧರ್ಮಸ್ಥಳದವರು. ಪ್ರತಿದಿನ ಅತ್ಯಾಚಾರಿಗಳು, ಡಿ ಗ್ಯಾಂಗು, dharmasthala ಆಟೋ ಡ್ರೈವರ್ಸ್ಗಳು ರೇಪ್ ಮಾಡಿ ಸಾಯಿಸಿದ್ರು. ಒಂದೇ ಒಂದು ಸಾಕ್ಷಿ ಕೊಟ್ಟಿದ್ದೀರೇನ್ರಿ ಇದಕ್ಕೆ? ಒಂದು ಸಣ್ಣ ಸಾಕ್ಷಿ ಕೊಟ್ಟಿದ್ದೀರಾ? ಈಗ ಭೀಮನ್ ಕರ್ಕೊ ಬಂದಿದ್ದೀರಾ, ವೆರಿ ಗುಡ್, ಕರ್ಕೊ ಬಂದಿದ್ದೀರಾ. ಅವ್ನ ಸಾಕ್ಷಿಗೆ ಹಳ್ಳ ತೋರಿಸ್ತಾ ಇದ್ದಾನೆ. SIT ತನಿಖೆ ಆಗ್ತಾ ಇದೆ. SIT ತನಿಖೆ ಆಗೋಕ್ ಮುಂಚೆ ವರ್ಡಿಕ್ಟ್ಗಳು ಪಾಸ್ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ ನೆನೆ ಕಂಪ್ಲೇಂಟ್ ಕೊಡೋಕೆ ನಾವು ಸ್ವತಃ ಬೆಳ್ತಂಗಡಿ ಠಾಣೆಗೆ ಹೋಗಿದ್ವಿ, ಕಂಪ್ಲೇಂಟ್ ಅನ್ನು ಕೊಟ್ಟಿದೀವಿ. ಕಂಪ್ಲೇಂಟ್ ಅನ್ನ ಕೊಟ್ಟು ನಿಮ್ಮ ಬೆನ್ನು ಮೂಳೆ ಮುರಿಯುವಂತ ಕೆಲಸ ಮಾಡಿ ಅಂತಾನು ಹೇಳಿದೀವಿ. ಆ Sameer MD ಅನ್ನುವಂತಹ ಒಂದು ಕ್ರಿಮಿ ಈ ಪ್ರಪಂಚದಿಂದ ಕಾನೂನಾತ್ಮಕವಾಗಿ ಹೊರಗಡೆ ಇಡಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಈ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿಂದ ಬಹಳಷ್ಟು ನೋವುಗಳನ್ನ ಎದುರಿಸಬೇಕಾದಂತಹ ಸ್ಥಿತಿ ಬರುತ್ತೆ. ಯೋಚನೆ ಮಾಡಿ. ಈ ಮಹೇಶ್ ಶೆಟ್ಟಿ thimarodi ಅಲ್ಲೇ ಮಾಡ್ತಾನೆ, ಇವನ್ ದೊಡ್ಡ ರೌಡಿ. ಅವ್ನು ನೋಡ್ರಿ, ಅವ್ನು ರೌಡಿ ಶೀಟರು, ಹುಡುಗಿರನ್ ರೇಗಿಸ್ತಿದ್ದ, ಕಚಡ ಕಜ್ಜಿ ಕಂತ್ರಿ ನಾಯಿ ನನ್ನ ಮಗ ಅವನು.
ಅವನೊಬ್ಬ ಹೋರಾಟಗಾರ, soujanya ಳಿಗೆ ನ್ಯಾಯ ಕೊಡಿಸ್ ಲೇ, ಅವನು ಬಾಯಲ್ಲಿ ಬರೋದೇ ಬೋಳಿ ಮಗ ಅಂತಾನೆ ಕಣ ಎಲ್ರಿಗೂ. ಅವನೆಲ್ಲ ಯಾವ ಹೆಣ್ಮಗುಗ್ ನ್ಯಾಯ ಕೊಡಿಸ್ತಾನ ಅವನು? ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ತುಂಬಾ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಾನು ಪದೇ ಪದೇ ನಿಮ್ಗೆ ಅರ್ಥ ಮಾಡ್ಸಕ್ ಯಾಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತಂದ್ರೆ, ನೀವು ಮಬ್ಬಾಗಬೇಡಿ, ಅವನ ನಂಬಿ ದಡ್ಡರಾಗಬೇಡಿ. ಸಾಕ್ಷಿ ದಾಖಲೆ ಕೊಡ್ಲಿ, ಬನ್ನಿ. dharmasthala ದಲ್ಲಿ ಇವ್ರೇನ್ ಪ್ರತಿಭಟನೆ ಮಾಡೋದು? dharmasthala ನ ಸರ್ಕಾರನೇ ಏನ್ ಆಕ್ಷನ್ ತಗೋಬೇಕು ತಗೊಳತ್ತೆ, ನಿನ್ನ ಅವಶ್ಯಕತೆ ಇಲ್ಲ ಅದಕ್ಕೆ. ಎಲ್ಲ ಪ್ರಭಾವಿಗಳು ಅದು ಮಾಡ್ಬಿಟ್ರು ಇದು ಮಾಡಿ. ಏಯ್, ಪ್ರಭಾವಿಗಳು ನಿನ್ನೇನು ಮಾಡದೆ ಯಾಕೋ ಇಟ್ಟಿ ಹರಿಸ್ತೀನ? ಅವ್ರಿಗಿನ್ನ ಪ್ರಭಾವಿ ಯಾರು ಹಂಗಾದ್ರೆ? ನೋಡಿ, ನಿನ್ನೆ ನಡೆದಂತಹ dharmasthala ದಲ್ಲಿ ನಡೆದಂತಹ ಘಟನೆ ಬಹಳಷ್ಟು ಖಂಡನೀಯ. ಅದಾಗಬಾರ್ದಿತ್ತು. ಗ್ರಾಮಸ್ಥರು ಆ ಮೂವರು ಯೂಟ್ಯೂಬರ್ಸ್ನ ಹೊಡಿಬಾರ್ದಿತ್ತು. ಆದರೆ ಸುವರ್ಣ ನ್ಯೂಸ್ ಮೇಲಿರುವಂತಹ ಕೋಪಕ್ಕೆ ನೀನು ಹೊಡೆದ್ಯಲ್ಲ, ಅದು ದೊಡ್ಡ ತಪ್ಪೆ. ಗ್ರಾಮಸ್ಥರು ಯಾರು ಹೊಡೆದ್ರು ಅದು ತಪ್ಪೆ, ನೀನ್ ಹೊಡೆದ್ಯಲ್ಲ ಅದು ತಪ್ಪೆ. ಇದಕ್ಕೆಲ್ಲ ಕಾರಣ Sameer MD. ಆ Sameer MDನ ಬಂಧಿಸಿ ಕಟ್ಟಕಟ್ಟೆಯಲ್ಲಿ ನಿಲ್ಲಿಸಿ ಒಂದಷ್ಟು ಬುದ್ಧಿ ಬರ್ಬೋದೇನೋ. ದಯಮಾಡಿ ಅರೆಸ್ಟ್ ಮಾಡಿ. ಅವನು ಸರಿ ಇಲ್ಲ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗ್ತಾ ಇದೆ. ಅವನಿಂದಲೇ ಈ ಪ್ರಪಂಚಕ್ಕೆ, ಈ ದೇಶಕ್ಕೆ ಒಂದು ದೊಡ್ಡ ಕಪ್ಪು ಚುಕ್ಕೆ ಬರುವ ಸಾಧ್ಯತೆ ಇದೆ. ಮುಂದಕ್ಕೆ ಅವನೊಬ್ಬ ಆಶ್ಚರ್ಯ ಪಡಬೇಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ ನೋಡ್ತಾ ಇರಿ. ನಮಸ್ಕಾರ.